ನಾಡಿನ ಜನತೆಗೆ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು. ಬಂಧುಗಳೇ, ಇವತ್ತು ರಾಜ್ಯಾದ್ಯಂತ, ದೇಶಾದ್ಯಂತ, ಪ್ರಪಂಚಾದ್ಯಂತ ಶ್ರೀರಾಮನ ಜಪಿಸುತ್ತಾ ಪೂಜೆ ಮಾಡುತ್ತಾ ಎಲ್ಲ ಗ್ರಾಮಗಳಲ್ಲೂ ಸಹ ಶ್ರೀರಾಮನವಮಿ ಹಬ್ಬ ನಡೀತಾ ಇದೆ. ಅದಕ್ಕೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು. ಬಂಧುಗಳೇ, ಇವತ್ತು Bengaluru ಇನಲ್ಲಿ ಮಾಂಸ ಮಾರಾಟ ನಿಷೇಧ ಮಾಡಿದರು ಬಿ ಬಿ ಎಂ ಪಿಯವರು, ತುಂಬ ಧನ್ಯವಾದಗಳು. ಆದರೆ ಕೆಲವೊಂದು ಭಾಗಗಳಲ್ಲಿ ಇವತ್ತು ಸಹ ಬೆಳಗಿನಿಂದಲೂ ಸುಮಾರು ಕಡೆ ನಡೀತಾ ಇತ್ತು. ನಮ್ಮೆಲ್ಲ ಮುಖಂಡರು, ಕಾರ್ಯಕರ್ತರು ಒಂದಷ್ಟು ಇಲಾಖೆಗೆ ಮಾಹಿತಿ ಕೊಟ್ಟು ವರ್ತೂರು ಗ್ರಾಮದಲ್ಲಿರ್ಬೋದು, ಸುತ್ತಮುತ್ತಲಿನ ಗ್ರಾಮದಲ್ಲಿರ್ಬೋದು, ಆ ಒಂದು ಮಾಂಸ ನಿಷೇಧನ ಬೆಳಗ್ಗೆಯಿಂದ ಮಾಹಿತಿ ಕೊಟ್ಟು ಅಧಿಕಾರಿಗಳನ್ನು ಅದನ್ನು ಸ್ಟಾಪ್ ಮಾಡಿಸಿದ್ದಾರೆ. ಬಂದಾಗ ಮತ್ತೊಂದು ವಿಷಯ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ Gohatye ನಿಷೇಧ ಕಾನೂನಿದೆ. ಆದರೆ ಈ Gohatye ನಿಷೇಧ ಕಾನೂನು ನೂರಕ್ಕೆ ನೂರು ಯಾರೂ ಸಹ ಅದನ್ನು ಮಾಡ್ತಾ ಇಲ್ಲ. ದಯವಿಟ್ಟು ಸರ್ಕಾರಕ್ಕೆ ಒಂದು ತಮಗೆ ಮಾಹಿತಿ ನೀಡ್ತೇನೆ. ಪ್ರತಿಯೊಂದು ಗ್ರಾಮದಲ್ಲೂ ಅನೇಕ ಕಡೆ Gohatye ನಿಷೇಧ ಇದ್ರೂ ಸಹ Gohatye ನಡೀತಾ ಇದೆ. ಇದಕ್ಕೆ ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಎಲ್ಲ ಇಲಾಖೆಯ ಸಿಬ್ಬಂದಿಯವರು ಇದಕ್ಕೆ ಗಮನ ತಗೊಂಡು ಇದನ್ನು Gohatye ಮಾಡಬಾರ್ದು ಅಂತ ಅವ್ರಿಗೆ ಅರಿವು ಮೂಡಿಸಿ ಇದನ್ನು ಆದಷ್ಟು ಬೇಗ ಇದನ್ನು ಸ್ಟಾಪ್ ಮಾಡಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತೀನಿ. ಯಾಕಂದರೆ ಗೋಮಾತೆ ಪ್ರತಿಯೊಬ್ಬರಿಗೂ ಒಂದು ನಮ್ಮ ಹುಟ್ಟಿಸಿದ ತಾಯಿ ಆದ ನಂತರ ಮತ್ತೆ ನಾವು ಹಾಲು ಕುಡಿಯೋದು ಗೋಮಾತೆಯಿಂದ. ಆ ತಾಯಿ ಎರಡನೇ ತಾಯಿಯಾಗಿ ನಾವು ಸನಾತನ ಧರ್ಮದಲ್ಲಿ ನಾವು ಆ ತಾಯಿನ ಪೂಜೆ ಮಾಡ್ತೀರಿ, ಅದನ್ನು ಆರಾಧಿಸ್ತಾ ಇದ್ದೀರಿ. ಅದಕ್ಕೆ ಕರ್ನಾಟಕ ಸರ್ಕಾರನೇ ಹಿಂದೆ ಇದ್ದಂಥ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಇದ್ದಾಗ Gohatye ನಿಷೇಧ ಇತ್ತು. ಅದೇ ರೀತಿ ಇವತ್ತು ಸಹ ಅದನ್ನು ಸರ್ಕಾರ ಮುಂದುವರ್ಸ್ಕೊಂಡು ಹೋಗಬೇಕು, ಒಂದು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳ್ತಾ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ಪೊಲೀಸ್ ಅಧಿಕಾರಿಗಳಿರ್ಬೋದು, ಎಲ್ಲ ಸಹ ಇದನ್ನ ಅಧಿಕಾರಿಗಳು ಇದನ್ನು ಗಮನದಲ್ಲಿ ಇಟ್ಕೊಂಡು ಈ Gohatye ನಿಷೇಧನ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ತಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡ್ತೀನಿ.